ಕಾದಂಬರಿಯ ಶೀರ್ಷಿಕೆ ನೆನಪಿನ ಹಾದಿಯಲಿ ಭಾಗ ಎರಡು, ಮುಂದುವರಿದ ಭಾಗ. ಮಳೆ ಬೀಳುತ್ತಿದ್ದ ಸಂಜೆ ಕಿಟಕಿಯ ಚೌಕಟ್ಟಿನಲ್ಲಿ ಹನಿಗಳು ಸಣ್ಣ ಸಣ್ಣ ನಾದ ಮಾಡುತ್ತಿದ್ದವು. ಮೀರಾ ಕಾಫಿ ಕಪ್ ಕುಡಿದು ಕಿಟಕಿಯತ್ತ ನೋಡುವಾಗ ಆ ಮಳೆಯಲ್ಲೇ ಅವಳ ನೆನಪುಗಳ ಚಿತ್ರಗಳು ಸ್ಪಷ್ಟವಾಗಿ ಮೂಡುತ್ತಿದ್ದವು. ಆ ದಿನದಿಂದ ಎಲ್ಲವೂ ಬದಲಾಗಿತ್ತು. ರವಿ ಹೋದ ಬಳಿಕ ಅವಳ ಜೀವನ ಖಾಲಿಯಾಗಿ ಹೋಗಿತ್ತು. ಆದರೆ ಮೀರಾ ಮನಸ್ಸು ರವಿಯನ್ನು ದ್ವೇಷಿಸಲು ಸಾಧ್ಯವಾಗಲಿಲ್ಲ. ಅವನು ಹೋದರೂ ಅವನ ನೆನಪುಗಳು ಮಾತ್ರ ಉಳಿದಿದ್ದವು. ಒಂದು ಪೆಟ್ಟಿಗೆಯೊಳಗೆ ಅವಳು ಹಳೆಯ ಪತ್ರಗಳು, ಫೋಟೋಗಳು, ಚಿಕ್ಕ ಉಡುಗೊರೆಗಳು ಇಟ್ಟುಕೊಂಡಿದ್ದಳು. ಅದನ್ನು ತೆರೆದಾಗ ಹಳೆಯ ಸುವಾಸನೆ ಹರಡಿತು. ಅದೇ ರವಿಯ ಹ್ಯಾಂಡ್ರೈಟಿಂಗ್ಸ್ನಲ್ಲಿ ಬರೆದ ಪತ್ರ. ನಿನ್ನಿಂದ ದೂರ ಹೋಗುವುದು ನನ್ನ ತಪ್ಪಾಗಿತ್ತೋ ಗೊತ್ತಿಲ್ಲ. ಆದರೆ ನಿನ್ನ ನೆನಪು ನನ್ನಿಂದ ಎಂದಿಗೂ ದೂರ ಆಗುವುದಿಲ್ಲ. ಪತ್ರ ಓದಿದ ಕ್ಷಣದಲ್ಲಿ ಮೀರಾಳ ಕಣ್ಣೀರು ಹನಿ ಕಾಗದದ ಮೇಲೆ ಬಿತ್ತು. ಮಳೆ ಹನಿಯಂತೆಯೇ ಅದು ಮೌನವಾಗಿ ಹರಿಯಿತು. ಅವಳು ಕಿಟಕಿಯ ಬಳಿ ಹೋದಳು. ಮಳೆಯು ಗಾಳಿಯು ಅವಳ ಕೂದಲಲ್ಲಿ ಅಲುಗಾಡಿತು. ಪ್ರೀತಿ ಕೆಲವೊಮ್ಮೆ ಮರಳಿ ಬರುವುದಿಲ್ಲ ಎಂದು ಅವಳು ನಿಧಾನವಾಗಿ ನುಡಿಯಿತು. ಆದರೆ ನೆನಪುಗಳು ಮರೆಯುವುದಿಲ್ಲ. ಸಂಜೆ ಕತ್ತಲಾಗುತ್ತಿದ್ದಂತೆ ಮೀರಾ ತನ್ನ ಮೇಜಿನ ಬಳಿ ಕೂತಳು. ಮುಂದೆ ಬಿಳಿ ಹಾಳೆ, ಪೆನ್ ಮತ್ತು ಹೃದಯ ತುಂಬಿ ಬಂದ ಕಥೆ. ಅವಳು ಬರೆದಳು, ನೆನಪಿನ ಹಾದಿಯಲಿ. ಪ್ರತಿ ಸಾಲು ಅವಳ ಹೃದಯದ ಕಣ್ಣೀರು, ಪ್ರತಿ ಪದ ಅವಳ ನೆನಪು. ಆ ಕಾಗದದಲ್ಲಿ ಅವಳು ತನ್ನ ನೋವನ್ನಲ್ಲ, ತನ್ನ ಬದುಕಿನ ನಾದವನ್ನೇ ಬರೆದಳು. ಬೆಳಗ್ಗಿನ ಹೊತ್ತಿನಲ್ಲಿ ಸೂರ್ಯೋದಯದ ಬೆಳಕು ಕಿಟಕಿಯೊಳಗೆ ಬಿದ್ದಿತು. ಮೀರಾ ನಗುತ್ತಾ ಕಾಫಿ ಕುಡಿದು ಕಾಫಿ ಹಿಡಿದು ಆ ಹಾಳೆ ನೋಡಿದಳು ನೋಡಿದಳು. ಆ ಹಾಳೆಯಲ್ಲಿ ಬರೆಯಲಾಗಿದ್ದ ಸಾಲುಗಳು ಅವಳ ಹೊಸ ಬದುಕಿನ ಮೊದಲ ಅಧ್ಯಾಯವಾಗಿದ್ದವು.
ಮೌನದ ನಾದ ಮತ್ತೆ ಜೀವಂತವಾಯಿತು. ಅಂತ್ಯ. ಮೀರಾಳ ಜೀವನದಲ್ಲಿ ರವಿ ಇಂದಿಲ್ಲ. ಆದರೆ ಅವನ ನೆನಪು ಅವಳು ಬರೆದ ಪದಗಳಲ್ಲಿ ಜೀವಂತವಾಗಿದೆ. ಅವಳು ಕಣ್ಣೀರು ಬರೆದಳಾದರೂ ಅದೇ ಕಣ್ಣೀರಿನಿಂದ ಹೊಸ ಕನಸು ರೂಪುಗೊಳ್ಳುತ್ತಿದೆ. ಈ ಕಾದಂಬರಿಯ ಮುಂದಿನ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ಹೇಳುತ್ತೇನೆ. ಇವತ್ತಿನ ಕತೆ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್ ಬಾಯ್, ಟೇಕ್ ಕೇರ್. ಇನ್ನೊಂದು ವಿಡಿಯೋದಲ್ಲಿ ಸಿಗುವ, ಅಲ್ಲಿ ತನಕ ಸ್ಟೇ ಟ್ಯೂನ್.